ಸರ್ಕಾರದ ವಿರುದ್ಧ ಮತ್ತೆ ಸಾರಿಗೆ ನೌಕರರು ಸಮರ ಸಾರ್ತಾರ? ಬಿಎಂಟಿಸಿ, ಕೆಎಸ್ಆರ್ಟಿಸಿ ಬಸ್ ಸಂಚಾರ ಬಂದ್ ಆಗುತ್ತಾ? ವೇತನ ಸೇರಿ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಮುಷ್ಕರ. ಡಿಸೆಂಬರ್ 9ರಂದು ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದಾರೆ ನೌಕರರು. ಬೆಳಗಾವಿ ಸುವರ್ಣಸೌಧದ ಮುಂದೆ ಪ್ರತಿಭಟನೆಗೆ ನಿರ್ಧರಿಸಿದ್ದಾರೆ. ಅನಂತ ಸುಬ್ಬರಾವ್ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಗೆ ಪ್ಲಾನ್ ಆಗಿದೆ. 2024 ಜನವರಿಯಿಂದ ಪರಿಷ್ಕರಣೆ ಆಗಬೇಕಿದ್ದ ವೇತನ ಹಲವು ಬಾರಿ ಧರಣಿ ನಡೆಸಿದ್ರೂ ಬೇಡಿಕೆಯನ್ನ ಸರ್ಕಾರ ಈಡೇರಿಸಿಲ್ಲ. ಬೆಳಗಾವಿ ಅಧಿವೇಶನದ ಮೊದಲ ದಿನವೇ ಪ್ರತಿಭಟನೆ ನಡೆಸೋದಕ್ಕೆ ನೌಕರರು ರೆಡಿಯಾಗಿದ್ದಾರೆ. ಡಿಸೆಂಬರ್ 9ರಂದು ಬೆಳಗಾವಿ ಚಲೋ ಹಮ್ಮಿಕೊಂಡಿದ್ದಾರೆ ನೌಕರರು.
ಹಲವು ಬೇಡಿಕೆಗಳಿಗೆ ಆಗ್ರಹಿಸಿ ಕಳೆದ ಹಲವು ವರ್ಷಗಳಿಂದಲೂ ಕೂಡ ಸಾರಿಗೆ ಸಿಬ್ಬಂದಿಗಳು ಪ್ರತಿಭಟನೆಯನ್ನ ಮಾಡಿಕೊಂಡೇ ಬಂದಿದ್ದಾರೆ. ಅದರ ಜೊತೆಗೆ ಈಗ ಮತ್ತೆ ಮುಷ್ಕರಕ್ಕೆ ಮುಂದಾಗಿದ್ದಾರೆ. ಹಾಗಿದ್ರೆ ಅವರ ಮುಷ್ಕರ ಹೇಗಿರುತ್ತೆ, ಮತ್ತೆ ಏನಾದರೂ ಬಸ್ ಸಂಚಾರ ಸ್ತಬ್ಧ ಆಗುತ್ತಾ ಅನ್ನೋದ್ರ ಬಗ್ಗೆ ಮಾತನಾಡೋದಕ್ಕೆ ನಮಗೆ ಸಾರಿಗೆ ನೌಕರರ ಸಂಘದ ಅಧ್ಯಕ್ಷರಾಗಿರುವಂತಹ ಮುಖಂಡರಾಗಿರುವಂತಹ ಅನಂತ್ ಸುಬ್ರಾವ್ ಅವರಿದ್ದಾರೆ. ಅವ್ರನ್ನ ಮಾತಾಡಿಸ್ತೀನಿ. ಸರ್, ಈಗ ಯಾವಾಗಿಂದ ಮುಷ್ಕರವನ್ನ ಮಾಡೋದಕ್ಕೆ ಮುಂದಾಗಿದ್ದೀರಿ ಮತ್ತೆ ಮುಖ್ಯವಾಗಿ ಕಾರಣಗಳು ಏನೇನು ಅಂತ? ಯಾಕಂತಂದ್ರೆ ಹಲವಾರು ಸಮಯದಿಂದಲೂ ಕೂಡ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀರಿ, ಯಾವುದಕ್ಕೂ ಕೂಡ ಸಮಸ್ಯೆ ಪರಿಹಾರ ಆಗಿಲ್ವಾ?
ಇದು ಒಂದೇನಾಗಿದೆ ಅಂದರೆ, ಸರ್ಕಾರದ ಕಂಟ್ರೋಲ್ನಲ್ಲಿ ನೇರವಾಗಿ ಇದು ಬರೋದ್ರಿಂದ ಸರ್ಕಾರನೇ ಅದರ ಕಲ್ಪ್ರಿಟ್ಟು. ಇವಾಗ ನಾವು ಸ್ಟ್ರೈಕ್ ಮಾಡಬೇಕು ನಿರ್ಧಾರ ತಗೊಂಡಿದ್ದೀವಿ, ಇನ್ನೂ ನೋಟಿಸ್ ಸರ್ವ್ ಮಾಡಿಲ್ಲ. ಅದಕ್ಕೆ ಮುಖ್ಯವಾದ ಕಾರಣ ಏನು ಅಂದರೆ, 1/1/24ರಿಂದ ನಮ್ಮ ವೇತನ ಒಪ್ಪಂದ ಆಗಬೇಕು, ಹೊಸದು ಇನ್ನೂ ಆಗಿಲ್ಲ. ಅದು ಮಿನಿಸ್ಟರ್ ಲೆವೆಲಲ್ಲಿ ಕೂಡ ಮೀಟಿಂಗ್ ಆಯಿತು ವಿಧಾನಸೌಧದಲ್ಲಿ, ಸಾರಿಗೆ ಸಚಿವರೇ ಅಧ್ಯಕ್ಷತೆ ವಹಿಸಿದರು, ಅದರಲ್ಲೆಲ್ಲ ಅಧಿಕಾರಿಗಳೆಲ್ಲ ಇದ್ದರು. ಅವರ ಸ್ಟ್ಯಾಂಡ್ ಏನಂದರೆ, ಪ್ರಯಾಣದ ದರ 2020ರಿಂದ ಜಾಸ್ತಿ ಮಾಡಿಲ್ಲ ಮೂರು ನಿಗಮಗಳಿಗೆ, that is KSRTC, ವಾಯುವ್ಯ ಮತ್ತು ಈಶಾನ್ಯಕ್ಕೆ. ಇನ್ನು BMTC 2015-16ರಿಂದಲೂ ಮಾಡಿಲ್ಲ. ಆದ್ದರಿಂದ ಸರ್ಕಾರ ಅದು ಕೊಡೋವರೆಗೂ ಬಹಳ ಕಷ್ಟ ಸಾಧ್ಯ ಇಲ್ಲಿ ಅಂತ ಹೇಳ್ಬಿಟ್ಟಾರೆ. ಇದೇ ವರ್ಡ್ ಅವ್ರು ಯೂಸ್ ಮಾಡಿರೋದು. ಇವಾಗ ಸರ್ಕಾರಿ ನೌಕರರು ನೀವು ಕೊಟ್ಟರಲ್ಲಪ್ಪ, ದುಡ್ಡು ಎಲ್ಲಿತ್ತು ನಿಮ್ಮ ಹತ್ರ? ಲಕ್ಷಾಂತರ ಕೋಟಿ ಸಾಲಗಳು ಮಾಡ್ತೀರಾ. ಇಲ್ಲಾದರೆ ಯಾಕೆ ಅಲ್ಲಿ ಒಂದು ರೀತಿ ಕೊಡ್ತೀರಾ, ಇಲ್ಲಿ ಇನ್ನೊಂದು ದೃಷ್ಟಿಕೋನ ಯಾಕೆ ನಿಮಗೆ? ನಾವು ನಿಮ್ಮ ಎಂಪ್ಲಾಯ್ಸೇ ತಾನೆ. ನಿಮ್ಮ ಶಕ್ತಿ ಯೋಜನೆಯನ್ನು ಬಹಳ ಯಶಸ್ವಿಯಾಗಿ ನಾವು ಜಾರಿ ಮಾಡಿದ್ವಿ. ಕಡಿಮೆ ಸ್ಟಾಫ್ ಇಟ್ಕೊಂಡು, ಕಡಿಮೆ ಬಸ್ ಇಟ್ಕೊಂಡು, ಹಗಲು ರಾತ್ರಿ ದುಡಿದು, ಪ್ರಯಾಣಿಕರ ಕೆಲವು ಹಲವಾರು ಕಡೆ ಬೈಸ್ಕೊಂಡು ಓಡಿಸ್ಕೊಂಡು ನಿಮ್ಮ ಶಕ್ತಿ ಯೋಜನೆ ಜಾರಿ ಮಾಡಿದ್ವಿ. ಅದರಿಂದ ಫಸ್ಟ್ ಪ್ರಿಯಾರಿಟಿ ನಮಗೆ ಕೊಡಬೇಕಾಯ್ತು ನೀವು ಸಂಬಳ ಜಾಸ್ತಿ ಮಾಡೋದಕ್ಕೆ. ಇನ್ನೂ ಬೇರೆ ಬೇರೆ ಡಿಮಾಂಡ್ ಇದೆ, ಮೆಡಿಕಲ್ ಸ್ಕೀಮು ಮತ್ತೊಂದಿಲ್ಲ. ಬಟ್ ಮುಖ್ಯವಾಗಿರೋದು ವೇತನ ಹೆಚ್ಚಳ ಮತ್ತು ಈ 38 ತಿಂಗಳ ಅರಿಯರ್ಸು.
ಈ ಬಾರಿ ನಿಮ್ಮ ಪ್ರತಿಭಟನೆ ಯಾವಾಗ? ಅಧಿವೇಶನದ ದಿನದಂದು ಅಂತ.
ಅಲ್ಲಿಂದ
ಹೌದು, ಅದನ್ನ ನೀವು ಸರ್ಕಾರದ ಗಮನಕ್ಕೆ ತಂದಿದ್ದೀರಾ? ಈ ರೀತಿ ಮುಷ್ಕರವನ್ನ ಮಾಡ್ತೀವಿ ಅನ್ನುವಂಥದ್ದನ್ನ ಏನಾದರೂ ಹೇಳಿದಿರಾ? ಅದಕ್ಕೆ ಏನಾದರೂ ಮಾತುಕತೆ ಮಾಡೋದಕ್ಕೆ ಏನಾದರೂ ಮುಂದಾಗಿದ್ದಾರಾ ನಿಮ್ಮ ಜೊತೆ?
ಇಲ್ಲ, ಇವಾಗ ನಾವು ನೋಟಿಸ್ ಅವ್ರಿಗೆ ಕಳಿಸ್ತಾ ಇದ್ದೀವಿ. ಮೊನ್ನೆ ನಮ್ಮ ಜಂಟಿ ಸಮಿತಿ ಇದೆ, 6 ಯೂನಿಯನ್ಗಳು ಸೇರಿ ನಾವು ಜಂಟಿ ಕ್ರಿಯಾ ಸಮಿತಿ ಅಂತ ಮಾಡಿದ್ದೀವಿ. ಅದರಲ್ಲಿ ನಾವು ಚರ್ಚೆ ಮಾಡಿ ಬೆಳಗಾಂ ಚಲೋ ಕರೆ ಕೊಟ್ಟಿದ್ದೀವಿ. 9ನೇ ತಾರೀಕು ವಿಧಾನಸಭಾ ಅಧಿವೇಶನ ಆಗುತ್ತೆ. ಮತ್ತು ಸರ್ಕಾರಕ್ಕೂ ಇವಾಗ ಬರಿತೀವಿ, ಈ ಬೆಂಗಳೂರು ಬೆಳಗಾಂ ಚಲೋ ಮಾಡ್ತಾ ಇದ್ದೀವಿ, ನೋಟಿಸ್ ಕೊಡೋಕ್ಕೆ, ಅಲ್ಲಿ ಭಾಷಣ ಮಾಡೋದಕ್ಕೆ, ಮನವಿ ಪತ್ರ ಕೊಡೋಕ್ಕಲ್ಲ, ಸ್ಟ್ರೈಟ್ ವೇ ಡೇಟ್ ಕೊಡೋದಕ್ಕೆ, ಇಂಥ ದಿವಸ ಸ್ಟ್ರೈಕ್ ಮಾಡ್ತೀವಿ ಅಂತ. ಆ ಡೇಟ್ ನಾವು ನಿರ್ಧಾರ ಮಾಡಬೇಕಾಗಿದೆ. 9ನೇ ತಾರೀಕೊಳಗೆ ನಿರ್ಧಾರ ಮಾಡ್ತೀವಿ. ಆದ್ದರಿಂದ ಸರ್ಕಾರ ನಮ್ಮ ಬೇಡಿಕೆಗಳು ಈಡೇರಿಸದೇ ಇದ್ದರೆ ಸ್ಟ್ರೈಕು ಶತಸಿದ್ಧ ಆಗುತ್ತೆ. ಅದೇ ನಮ್ಮ ಗುರಿ, ಸ್ಟ್ರೈಕ್ ಮಾಡಬೇಕು, 1 ಕೋಟಿ ಜನರಿಗೆ ತೊಂದರೆ ಕೊಡಬೇಕು ಅನ್ನೋದಲ್ಲ. ಆರ್ಡಿನರಿ ಜನಕ್ಕೆ ಭಾಳ ತೊಂದರೆ ಆಗುತ್ತೆ. ಒಂದು ಕೈಗಾರಿಕೆಯಲ್ಲಿ ಸ್ಟ್ರೈಕ್ ಮಾಡೋದು ಹಂಗಲ್ಲ, ಇಲ್ಲಿ ಜನರಿಗೆ ತೊಂದರೆ ಆಗುತ್ತೆ. We feel very sorry about it, but at the same time we have no choice. Ultimately ದುಡ್ಡು ಯಾರ ಹತ್ರ ಇದೆ? ದುಡ್ಡಿದ್ದವನೇ ದೊಡ್ಡಪ್ಪ. ಸಿದ್ದರಾಮಣ್ಣವ್ರದ್ದು ದುಡ್ಡಿದೆ, ಬೀಗಕ್ಕೆ ಇದೆ. ಅವರು ಯಾಕೋ ಅದು ಕೀ ತೆಗಿತಾನೆ ಇಲ್ಲ ತಿಜೋರಿದು. ಆದರೆ ಆ ತಿಜೋರಿ ತೆಗ್ಸೋದಕ್ಕೆ ಈ ಸ್ಟ್ರೈಕು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.